karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ವಿವೇಕಾನಂದರ ಬಗ್ಗೆ ಅಂತೂ ಬಹಳ ಸಂಶೋಧನಾತ್ಮಕ ಬರಹ ಅವರದು. ವಿವೇಕಾನಂದರಿಗೆ ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇದ್ದರೂ ಸಹ ಕೆಲವು ಟೀಕೆಗಳೂ ಇದ್ದವು. ಜಾತಿ ವರ್ಣಾಶ್ರಮದ ಬಗ್ಗೆ ಹಲವಾರು ಟೀಕೆಗಳು ವಿವೇಕಾನಂದರಿಗಿತ್ತು. ಪರಧರ್ಮ ದ್ವೇಷವನ್ನು ಅವರು ಎಂದೂ ಇಷ್ಟಪಡುತ್ತಿರಲಿಲ್ಲ. ಬಾಳಲು ಯೋಗ್ಯವಾದದ್ದು ಪ್ರೀತಿ ಮತ್ತು ಸೌಹಾರ್ದತೆ ಅಂತ ಹೇಳಿದವರು ನಮ್ಮ ವಿವೇಕಾನಂದರು. ಅವ್ರು ಹೇಳ್ತಾರೆ, ನಾವು ಮಾನವ ವರ್ಗವನ್ನು ಎಲ್ಲಿ ವೇದ, ಬೈಬಲ್, ಕುರಾನಗಳಿಲ್ಲವೋ ಅಲ್ಲಿಗೆ ಕರೆದೊಯ್ಯಬೇಕು ಅಂತ ವಿವೇಕಾನಂದರು ಹೇಳಿದರು. ನಮ್ಮ ಮಾತೃಭೂಮಿಯಲ್ಲಿ ಹಿಂದೂ ಮುಸ್ಲಿಂ ಧರ್ಮಗಳೆರಡೂ ಮಿಲನವಾಗಬೇಕು. ವೇದಾಂತದ ಮಿದುಳು ವೇದಾಂತದ ಮಿದುಳು ಮತ್ತು ಇಸ್ಲಾಮಿನ ದೇಹ ಇದೊಂದೇ ನಮ್ಮ ಪುರೋಗಾಮಕ್ಕೆ ಹಾದಿ ಅಂತ ವಿವೇಕಾನಂದರು ತಮ್ಮ ಕೃತಿ ಶ್ರೇಣಿ ಏಳರ ಪುಟ ಎರಡ್ನೂರ ಮೂವತ್ತೆಂಟರಲ್ಲಿ ಹೇಳ್ತಾರೆ. ಬರಗೂರವರು ಯಾವುದೇ ಒಂದು ವಿಷಯವನ್ನು ಹಾರಿಕೆಯ ಸ್ಟೇಟ್ಮೆಂಟ್ ಆಗಿ ಕೊಟ್ಟಿಲ್ಲ. ಪುಸ್ತಕಗಳನ್ನ ದಾಖಲೆಯಾಗಿಟ್ಟುಕೊಂಡು ಬಹಳಷ್ಟು ಸಂಶೋಧನೆ ಮಾಡಿ ಬರಹಗಳನ್ನು ಬರೆದಿದ್ದಾರೆ. ಇದರ ಹಿಂದೆ ಅವರ ಸೌಹಾರ್ದದ ಮನಸ್ಸಿನೊಂದಿಗೆ ಅವರ ಒಂದು ಅತ್ಯಂತ ಕಠಿಣ ಶ್ರಮ ಕೂಡ ಸೇರಿದೆ ಅಂತ ನಾನು ಹೇಳಕ್ ಬಯಸ್ತೇನೆ. ಹಾಗೆ ನೋಡಿದ್ರೆ ಎಲ್ಲ ಧರ್ಮಗಳ ಬಗ್ಗೆ ಸ್ವಾಮಿ ವಿವೇಕಾನಂದರಿಗೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಎರಡೂ ಭಾವಗಳಿದ್ವು. ಅವರು ಹೇಳ್ತಾರೆ, ಪ್ರಪಂಚದ ಯಾವ ಧರ್ಮವೂ ಸಹ ದೀನ ದಲಿತರನ್ನು ಹಿಂದೂ ಧರ್ಮದಷ್ಟು ಕ್ರೂರವಾಗಿ ತುಳಿದಿಲ್ಲ. ಪುರೋಹಿತರು ಪಾರಮಾರ್ಥಿಕ ಮತ್ತು ವ್ಯಾವಹಾರಿಕ ಎಂದು ನಾನಾ ರೀತಿಯ ಕ್ರೂರ ವಿಧಾನಗಳನ್ನು ಸೃಷ್ಟಿಸುವ ಠಕ್ಕರು ಅಂತ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರ ಕೃತಿ ಸಂಪುಟ ಆರರ ಪುಟ ಎಂಬತ್ತಾರರಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಯಾಕಂದ್ರೆ ಎಲ್ಲಾ ಧರ್ಮದ ಸ್ವಾಮೀಜಿಗಳು ಇದ್ದೀರಿ, ನಮ್ಮ ಧರ್ಮ ಗ್ರಂಥಗಳು ಯಾವ ರೀತಿ ನನ್ನ ಧರ್ಮ ಶ್ರೇಷ್ಠ ನಿನ್ನ ಧರ್ಮ ಶ್ರೇಷ್ಠ ಅಂತ ಹೇಳದೆ ನಾವೆಲ್ಲರೂ ಒಂದು ಅಂತ ಭಾವಿಸುವಂತಹ ಧರ್ಮವೇ ನಮ್ಮೆಲ್ಲರ ಧರ್ಮವಾಗಬೇಕು ಅಂತ ವಿವೇಕಾನಂದರು ಬಯಸಿದ್ರು. ಇಂತಹ ಸ್ವಾಮೀಜಿ ಸ್ವಾಮಿ ವಿವೇಕಾನಂದರ ಕೃತಿ ಶ್ರೇಣಿ ಸಂಪುಟ ಐದರ ನಾನೂರ ನಲವತ್ತಾರನೇ ಪುಟದಲ್ಲಿ ಅವ್ರು ಹೇಳ್ತಾರೆ, ಧರ್ಮವು ದೇವಸ್ಥಾನ ಕಟ್ಟುವುದರಲ್ಲಿಲ್ಲ, ಸ್ವಾಮೀಜಿಯವರೇ, ಧರ್ಮವು ದೇವಸ್ಥಾನಗಳನ್ನ ಕಟ್ಟುವುದರಲ್ಲಿಲ್ಲ, ಸಾರ್ವಜನಿಕ ಪೂಜೆಗೆ ಹೋಗುವುದರಲ್ಲಿ ಇಲ್ಲ, ಅದು ಗ್ರಂಥದಲ್ಲಿಲ್ಲ, ಮಾತಿನಲ್ಲಿಯೂ ಇಲ್ಲ, ಉಪವಾಸದಲ್ಲಿಯೂ ಇಲ್ಲ, ಅಥವಾ ಸಂಸ್ಥೆಯಲ್ಲಿಯೂ ಇಲ್ಲ. ಧರ್ಮವೆಂದರೆ ಅದು ಒಂದು ಸಾಕ್ಷಾತ್ಕಾರ. ಧರ್ಮ ಎಂದ್ರೆ ಅದು ಒಂದು ಸಾಕ್ಷಾತ್ಕಾರ. ಆ ಸಾಕ್ಷಾತ್ಕಾರ ಇದೆಯಲ್ಲ, ದೇವರನ್ನ ನಾವೆಲ್ಲಿ ಹುಡುಕ್ತೀವಿ? ನಮ್ಮ ಶರಣರು ಹೇಳ್ತಾ ಇದ್ರು, ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ. ನಾವು ಸ್ಥಾವರಗಳನ್ನ ಕಟ್ತಾ ಕಟ್ತಾ ಏನಾಗ್ತಾ ಇದ್ವಿ? ಅಲ್ಲೊಂದು ಗುಡಿ ಕಟ್ತಾ, ರೋಡ್ ರೋಡ್ಗಳಲ್ಲಿ, ಸರ್ಕಲ್ಗಳಲ್ಲಿ, ಚರಂಡಿ ಮೇಲೆ ದೇವರುಗಳು. ಯಾಕೆ ಈ ಇದ್ದ ದೇವರುಗಳನ್ನ ಪೂಜೆ ಮಾಡಿ ನಮ್ಮ ಮನಸ್ಸಿನಲ್ಲಿ ನಾವು ಪೂಜೆ ಮಾಡೋಣ ಅಂತ ಶರಣರು ಸ್ಥಾವರ ಕಳಿವುಂಟು, ಸ್ಥಾವರಕ್ಕೆ ಅಳಿವುಂಟು, ಆದರೆ ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದ್ರು. ಇದೇ ಮಾತನ್ನ ಕೂಡ ವಿವೇಕಾನಂದರು ಪುಷ್ಟೀಕರಿಸ್ತಾರೆ. ಅವರು ಕೇವಲ ಹಿಂದೂ ಧರ್ಮವನ್ನಲ್ಲ, ಬದಲಾಗಿ ಮುಸ್ಲಿಂ, ಕ್ರೈಸ್ತ ಧರ್ಮಗಳನ್ನು ವಿಮರ್ಶಿಸುತ್ತಾರೆ. ವಿವೇಕಾನಂದರು ಬುದ್ಧನ ವಿಚಾರಗಳನ್ನ ಮುಕ್ತವಾಗಿ ಹೊಗಳ್ತಾರೆ. ಯಾಕಂದ್ರೆ ಬುದ್ಧ ವಿವೇಕ್ ವೇದಕ್ಕಾಗಲಿ, ಜಾತಿಗಾಗಲಿ, ಪುರೋಹಿತ ಶಾಹಿಗಾಗಲಿ, ಆಚಾರಕ್ಕಾಗಲಿ ಬಾಗಲಿಲ್ಲ. ಸತ್ಯಾನ್ವೇಷಣೆಯಲ್ಲಿ ಇಂತಹ ದಿಟ್ಟತನ ಮತ್ತು ಸಾರ್ವಜನಿಕರ ಮೇಲೆ ಪ್ರೀತಿ ಇದ್ದಂತಹ ಇನ್ನೊಬ್ಬ ವ್ಯಕ್ತಿಯನ್ನು ನಾನು ಪ್ರಪಂಚದಲ್ಲಿ ಎಲ್ಲೂ ಕಂಡಿಲ್ಲ ಅಂತ ಬುದ್ಧನ ಬಗ್ಗೆ ಸ್ವಾಮಿ ವಿವೇಕಾನಂದರು ತಮ್ಮ ಕೃತಿ ಶ್ರೇಣಿಯಲ್ಲಿ ಹೇಳ್ತಾರೆ. ಇನ್ನೊಂದು ಕಡೆ ಕುವೆಂಪು ಬರೆದಂತಹ ಸ್ವಾಮಿ ವಿವೇಕಾನಂದ ಅಂತಕ್ಕಂತಹ ಪುಸ್ತಕದಲ್ಲಿ ಕುವೆಂಪು ಪ್ರಶ್ನಿಸ್ತಾರೆ, ಪಾದ್ರಿಗಳು ಮತಾಂತರ ಮಾಡ್ತಾರೆ ನಿಜ, ಆದರೆ ಹೊಟ್ಟೆಗಿಲ್ಲದೆ ಸಾಯುವವರ ದೇಹ ಸಂರಕ್ಷಣೆ ಮಾಡ್ತಾರ? ಮಾಡಲು ಪ್ರಯತ್ನಿಸುವುದಿಲ್ಲ. ಇಂಡಿಯಾ ದೇಶಕ್ಕೆ ಬೇಕಾಗಿರುವುದು ಯಾವುದೇ ಧರ್ಮದ ಉಪದೇಶವಲ್ಲ. ಹಸಿವಿನಿಂದ ನರಳುತ್ತಿರುವ ಜನಾಂಗಕ್ಕೆ ಧರ್ಮೋಪದೇಶ ಮಾಡುವುದು ಒಂದು ಮಹಾ ನೀಚ ಕಾರ್ಯ ಅಂತ ಹೇಳ್ತಾರೆ. ಹಸಿವಿನಿಂದ ಸಾಯ್ತಾ ಇರ್ತಾನೆ, ಅವನಿಗೆ ಹೊಟ್ಟೆಗಿಲ್ದೆ ನರಳ್ತಾ ಇರ್ತಾನೆ, ಅವನಿಗೆ ಧರ್ಮ ಬೋಧೆ ಮಾಡುವುದು ಎಷ್ಟರ ಮಟ್ಟಿಗೆ ಸೂಕ್ತ? ಹಸಿದವನಿಗೆ ವೇದಾಂತ ಬೋಧಿಸುವುದು ಒಂದು ಅಧಮಾಧಮ ಪಾಪ ಅಂತ ಹೇಳ್ತಾರೆ. ಹಸಿದವನ ಮುಂದೆ ಧರ್ಮದ ಬಗ್ಗೆ ಬೋಧನೆ ಮಾಡುವುದು ಒಂದು ಪಾಪ ಅಂತ ಹೇಳ್ತಾರೆ. ಮೊದಲು ಅವನಿಗೆ ಅನ್ನ ಬೇಕು, ಅನ್ನ ಕೊಡಿ.
ಹಸಿರು ಕ್ರಾಂತಿಯ ಹೋರಾಟವನ್ನ ಭಾರತ ಶುರು ಮಾಡಿದ್ದು ಅದೇ ಕಾರಣಕ್ಕಾಗಿ. ಜಹು ನಾರಾಯಣ ಸ್ವಾಮಿಯವರು ವಿವೇಕಾನಂದರ ಕೃತಿ ಶ್ರೇಣಿಯಿಂದ ಆಯ್ದ ಒಂದು ಭಾಗದಲ್ಲಿ ಹೇಳ್ತಾರೆ, ಭಾರತದಲ್ಲಿ ಮಹಮ್ಮದೀಯರ ವಿಜಯ ದೀನ ದುರ್ಬಲರಿಗೆ ಮುಕ್ತಿಯಂತೆ ಬಂತು, ಬಲ ಪ್ರಯೋಗದಿಂದ ಅವರನ್ನ ಮುಸ್ಲಿಂ ಮತಕ್ಕೆ ಸೇರಿಸಿದರು ಎಂಬುದು ಶುದ್ಧ ಸುಳ್ಳು. ಶುದ್ಧ ಸುಳ್ಳು. ಜಮೀನ್ದಾರರ ಮತ್ತು ಪುರೋಹಿತರ ಹಿಂಸೆಯಿಂದ ತಪ್ಪಿಸಿಕೊಳ್ಳಬೇಕೆಂದು ಅವರು ಮುಸಲ್ಮಾನರಾದರೆ ವಿನಃ ಅವರು ಯಾವುದೇ ಒತ್ತಡಕ್ಕೆ ಒಳಗಾಗಿಲ್ಲ ಅಂತ ಹೇಳ್ತಾರೆ. ನಾನೇ ಶುದ್ಧ, ಉಳಿದವರೆಲ್ಲ ಅಶುದ್ಧ ಅಂತ ಭಾವಿಸುವುದು ಕೂಡ ಮೃಗೀಯ ರಾಕ್ಷಸಿಯ ಧರ್ಮ, ನರಕ ಸದೃಶ ಧರ್ಮ ಅಂತ ವಿವೇಕಾನಂದರು ಹೇಳ್ತಾರೆ. ಇನ್ನೊಂದು ಕಡೆ ಸ್ವಾಮಿ ವಿವೇಕಾನಂದರು ಜನಸಾಮಾನ್ಯರಿಗೆ ಅವರ ಹಕ್ಕನ್ನ ಕೊಡಬೇಕು ಅಂತ ಹೇಳ್ತಾರೆ. ನಮ್ಮ ದೇಶ ಬದುಕಿರುವುದೇ ದೀನರ ಜೋಪಡಿಗಳಲ್ಲಿ. ನಮ್ಮ ದೇಶ ಬದುಕಿರುವುದು ಎಲ್ಲಿ? ದೀನ ದಲಿತರ ಝೋಪಡಿಗಳಲ್ಲಿ. ಪ್ರಾಣ ಹೋದರೂ ಸರಿ ದೀನ ದಲಿತರಿಗೆ ದಯ ತೋರ್ ದಯ ತೋರುವುದು ನಮ್ಮ ಗುರಿ. ದೀನರ ದಲಿತರ ಬಾಗಿಲಿಗೆ ನೆಮ್ಮದಿ, ನೀತಿ, ಧರ್ಮ ಬರುವಂತೆ ಮಾಡುವೆನು, ಹೀಗೆ ಮಾಡುತ್ತೇನೆ ಇಲ್ಲ ಮಡಿಯುತ್ತೇನೆ ಅಂತ ವಿವೇಕಾನಂದರು ಹೇಳ್ತಾರೆ.